ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಯಾರೆಲ್ಲ ಕವಡೆ ಶಾಸ್ತ್ರದಲ್ಲಿ ನಾವು ಒಂದು ನೇಮನ್ನು ಮಾಡಬೇಕು ಮತ್ತು ಒಂದು ಹೆಸರನ್ನು ಗಳಿಸ್ಬೇಕು ಅನ್ನುವಂಥವ್ರು, ಏನು ನಾವು ಮಹಾಶಿವರಾತ್ರಿಯ ದಿನ ಏನು ನಾವು ಮಂತ್ರವನ್ನು ಹೇಳ್ಕೊಟ್ಟಿದ್ದೀವಿ, ಸೊ ಆ ಮಂತ್ರವನ್ನು ಯಥೇಚ್ಛವಾಗಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ಏನು ನಾವು ಕವಡೆ ಶಾಸ್ತ್ರ ಸಿದ್ಧಿ ಆಗಬೇಕು. ಕೆಲವರಿಗೆ ಸಿದ್ಧಿನೇ ಆಗಿರೋದಿಲ್ಲ, ಯಾರಿಗೆಲ್ಲ ಸಿದ್ಧಿ ಆಗಿಲ್ಲ ಅಂಥವರು ಈ ಮಹಾಶಿವರಾತ್ರಿಯ ದಿನದಂದು ಜಪವನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಆ ಪರಶಿವನ ಅನುಗ್ರಹದಿಂದ ಖಂಡಿತವಾಗಿ ನೀವು ಕವಡೆ ಶಾಸ್ತ್ರದಲ್ಲಿ ನಿಪುಣತೆಯನ್ನು ಹೊಂದಬಹುದು. ಮತ್ತು ಇದೇ ರೀತಿಯಾಗಿ ಪ್ರತಿ ನೀವು ಒಂದು ಹಂತ ಹಂತವಾಗಿ ಮಾಡ್ತಾ ಹೋಗಬೇಕಾಗತ್ತೆ. ಬೆಳಗ್ಗೆಯಿಂದ ನೀವು, ಏಕೆಂತಂದರೆ ಎರಡು ದಿನ ನಡೆಯುವಂಥದ್ದು, ಜಾಗರಣೆಯಲ್ಲೂ ಸಹಿತ ನೀವು ಜಪವನ್ನು ಮಾಡ್ಬೋದು, ಡೇ ಹೊತ್ತಲ್ಲೂ ಮಾಡ್ಬೋದು. ಸೊ ಅದಕ್ಕೋಸ್ಕರವಾಗಿ ಯಾರೆಲ್ಲ ನಾನು ಕವಡೆ ಶಾಸ್ತ್ರವನ್ನು ಕಲಿಬೇಕು, ಕಲ್ತದ್ರಲ್ಲೊಂದು ನಾವು ಸಿದ್ಧಿಯನ್ನು ಪಡ್ಕೊಳ್ಬೇಕು ಅನ್ನುವಂಥವ್ರಿಗೆ ಮಹಾಶಿವರಾತ್ರಿ ದಿನ ತುಂಬ ಸೂಕ್ತವಾದಂಥ ದಿನ. ಸೊ ಆ ದಿನ ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ. ಸೊ ಅದೇ ರೀತಿಯಾಗಿ ನಾವೇನೇನು ಕೆಲಸಗಳಲ್ಲಿ ಜಯ ಆಗಬೇಕು, ಅದರ ತಂತ್ರಗಳು ಮಂತ್ರಗಳನ್ನು ಬೇಕು ಅನ್ನೋ ಅಂಥವ್ರು ನಮ್ಮ ನಂಬರಿಗೆ ಕರೆಯನ್ನು ಮಾಡಿ ಆ ಮಂತ್ರ ಮತ್ತು ತಂತ್ರವನ್ನು ಹೇಳ್ಕೊಡ್ತೀನಿ. ಸೊ ಅದಕ್ಕೋಸ್ಕರವಾಗಿ ಒಂದು ದಿನ ಕ್ಲಾಸನ್ನು ಮಾಡಲಾಗತ್ತೆ, ಆನ್ಲೈನ್ ಕ್ಲಾಸ್. ಸೊ ಅತಿ ಶೀಘ್ರದಲ್ಲೇ ನಾನು ಆ ಕ್ಲಾಸ್ನ ಡೀಟೇಲ್ಸನ್ನು ಹಾಕ್ತೀನಿ. ಸೊ ಆವಾಗ ನಿಮಗೆ ಗೊತ್ತಾಗುತ್ತೆ ಮಹಾಶಿವರಾತ್ರಿಯ ತಂತ್ರದಲ್ಲಿ ಹೇಗೆ ನಾವು ಮಂತ್ರಸಿದ್ಧಿ ಮಾಡ್ಕೊಳ್ಬೇಕು, ಹೇಗೆ ನಾವು ಯಂತ್ರಸಿದ್ಧಿಗಳನ್ನು ಮಾಡ್ಕೊಳ್ಬೇಕು, ಹೇಗೆ ನಾವು ದೈವವನ್ನು ಆಕರ್ಷಣೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ.